ಸ್ನೇಹಿತರೆ, ಎಲ್ಲರೂ ಕೇಳಾಕತ್ತಿದ್ರಿ ಬೆಂಗಳೂರ್ದು ಕೆ ಪಿ ಟಿ ಸಿ ಎಲ್ಗೆ ಸಂಬಂಧಿಸಿದಂತೆ BESCOMದು ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ, ಫಿಸಿಕಲ್ ಯಾವಾಗ. ಅದಕ್ಕೆ ಸಂಬಂಧಿಸಿದಂತೆ ಅಫಿಷಿಯಲ್ ಆಗಿ ಈಗ ಮಾಹಿತಿ ಬಂದಿದೆ. ಬೆಂಗಳೂರಲ್ಲಿ ಮಾತ್ರ ಫಿಸಿಕಲ್ ನಡೀತದ. ಫಿಸಿಕಲ್ ಡೇಟನ್ನು ಕೂಡ BESCOMದವರು ಅಫಿಷಿಯಲ್ ಆಗಿ ನೀಡಿದ್ದಾರೆ. ಸ್ನೇಹಿತರೆ, ನಿಮಗೇನಾದರೂ ಪ್ರತಿನಿತ್ಯದ ಹೊಸ ಜಾಬ್ ಅಪ್ಡೇಟ್ ಏನಾದರೂ ಬೇಕಾಯ್ತಾ, ಆದಷ್ಟು ನಮ್ಮ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗಿ. ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಸ್ನೇಹಿತರೆ, ಏನೇ K P T C L ಮಾಹಿತಿ ಬಂದರೂ ಕೂಡ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪಲ್ಲಿ ಹಾಕ್ತೀವಿ, ಆದಷ್ಟು ಜಾಯ್ನ್ ಆಗಿ ಬನ್ನಿ ಸ್ನೇಹಿತರೆ. ಹಾಗಿದ್ರೆ ಅಫಿಷಿಯಲ್ ಆಗಿ ಏನೆಲ್ಲ ಮಾಹಿತಿನ ನೀಡಿದ್ದಾರೆ, ಹಾಗಿದ್ರೆ ಫಿಸಿಕಲ್ ಯಾವಾಗ ನಡೀತಾವು, ಯಾವ ಗ್ರೌಂಡ್ನೇ ನಡೀತಾವ ಅಂತ ನೋಡೋದಾದರೆ, ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದ ಸ್ಟಡಿ ಮಾಡ್ತಾ ಇದ್ದರೆ ಈ ನೋಟ್ಸ್ಗಳು ತುಂಬ ಉಪಯುಕ್ತ ಆಗ್ತಾರೆ ಸ್ನೇಹಿತರೆ. ಸ್ನೇಹಿತರೆ, ಸಿಲೆಬಸ್ಸಲ್ಲಿರುವ ಕಂಪ್ಲೀಟ್ ಆಗಿ ನೋಟ್ಸ್ಗಳನ್ನು ಕೂಡ ಇರುತ್ತೆ. ಆಲ್ಮೋಸ್ಟ್ ಎಲ್ಲ ಸಿಲೆಬಸ್ ಕಂಪ್ಲೀಟ್ ಆಗಿರೋ ನೋಟ್ಸ್ ಕೂಡ ಇರ್ತವೆ. ಇಲ್ಲಿ ನಿಮಗೆ ಇಲ್ಲಿ ಸಂಬಂಧಿಸಿದಂತೆ ಜಿ ಕೆಗೆ ಸಂಬಂಧಿಸಿದಂತೆ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಇಲ್ಲಿ ನಿಮಗೆ ಸೈನ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಕರೆಂಟ್ ಅಫೇರ್ಸ್ಗೆ ಸಂಬಂಧಿಸಿದ ನೋಟ್ಸ್ ಸಿಗ್ತಾವೆ. ಅದೇ ರೀತಿ ಮ್ಯಾಥ್ಸ್ ಮತ್ತು ರೀಸನಿಂಗ್ಗೆ ಸಂಬಂಧಿಸಿದಂತೆ ಕೈ ಬರೆದ ನೋಟ್ಸ್ ಕೂಡ ಇರ್ತವೆ. ಸ್ನೇಹಿತರೆ, ಇಲ್ಲಿ ನೀವು ನೋಟ್ಸ್ ನೋಡ್ಬೋದು, ಈ ರೀತಿ ನೋಟ್ಸ್ ಇರ್ತದೆ. ಪ್ರತಿಯೊಂದು ಇದು ಮ್ಯಾಥ್ಸ್ ಸೈನ್ಸ್ಗೆ ಸಂಬಂಧಿಸಿದಂತೆ ನೋಟ್ಸ್ ಇರ್ತದೆ. ಇಲ್ಲಿ ನೋಡ್ಬೋದು ಯಾವ ರೀತಿ ಇದೆ, ಎಲ್ಲ ಟಾಪಿಕನ್ನು ಕವರ್ ಮಾಡಿದ ನೋಟ್ಸ್ ಇರ್ತಾವೆ. ಅದೇ ರೀತಿ ಈಗ ಭೌತಶಾಸ್ತ್ರ ಆಗಿರ್ಬೋದು, ಇಲ್ಲಿ ಜೀವಶಾಸ್ತ್ರ ನೋಡಿರ್ಬೋದು. ಅದೇ ರೀತಿ ನಿಮ್ಮದು ರಸ ರಸಾಯನಶಾಸ್ತ್ರಕ್ಕೆ ಸಂಬಂಧಿಸಿದಂತೆ ಒಟ್ಟು ನೋಟ್ಸ್ಗಳು ಕೂಡ ಸಿಗ್ತಾವೆ. ಕೇವಲ ಎರಡುನೂರು ರೂಪಾಯಿಗಾಗಿ ಈ ನೋಟ್ಸನ್ನು ಕೊಡ್ತಾ ಇದ್ದಾರೆ. ಈ ನೋಟ್ಸಿನ ಬೆಲೆ ಮೊದಲಿಗೆ ಒಂಬೈನೂರ ತೊಂಬತ್ತೊಂಬತ್ತಕ್ಕಾಗಿ ನೀಡ್ತಾ ಇದ್ದರು. ಸ್ನೇಹಿತರ, ಎಲ್ಲ ಸ್ಪರ್ಧಾ ಅಭ್ಯರ್ಥಿಗಳಿಗೆ ಯೂಸ್ ಆಗಲಿ ಅಂತೇಳಿ ಈಗ ಮುನ್ನೂರು ರೂಪಾಯಿಗೆ ನೀಡ್ತಾರೆ. ಅದೇ ರೀತಿ ಈಗ ನಮ್ಮ ಚಾನಲಲ್ಲಿ ವಿಡಿಯೋ ನೋಡಿದ ಸ್ಕ್ರೀನ್ಶಾಟ್ ಏನಾದರೂ ಕಳಿಸಿದರೆ ಕೇವಲ ಎರಡುನೂರು ರೂಪಾಯಿಗೆ ಈ ನೋಟ್ಸ್ಗಳನ್ನು ನಿಮ್ಗೆ ಕೊಡ್ತಾ ಇದ್ದಾರೆ. ಯಾರಿಗಾದರೂ ಆರ್ ಆರ್ ಬಿ ಗ್ರೂಪ್ ಡಿಗೆ ಸಂಬಂಧಿಸಿದಂತೆ ನೋಟ್ಸ್ ಬೇಕಾದರೆ ಅದ್ರ ಜೊತೆಗೆ ಓಲ್ಡ್ ಕ್ವಶನ್ ಪೇಪರ್ ಕೂಡ ಕನ್ನಡದಲ್ಲಿರೋ ನೋಟ್ಸ್ ಕೂಡ ಇರ್ತವೆ ಇವ್ರ ಹತ್ರ. ಯಾರಿಗಾದರೂ ಓಲ್ಡ್ ಕ್ವಶನ್ ಪೇಪರ್ ಮತ್ತು ಸಿಲೆಬಸ್ಸಲ್ಲಿರೋ ನೋಟ್ಸ್ ಏನಾದರೂ ಬೇಕಾಗಿತ್ತು ಕೆಳಗಡೆ ಕಾಣೋ ನಂಬರನ್ನು ಸಂಪರ್ಕಿಸ್ಬೋದು. Nine five three eight one five one five three ಫೈವ್ಗೆ ನೀವು ವಾಟ್ಸಪ್ ಮುಖಾಂತರ ಇವರನ್ನು ಸಂಪರ್ಕಿಸಿ ಎಲ್ಲ ಪಿ ಡಿ ಎಫ್ ನೋಟ್ಸ್ಗಳನ್ನು ನಿಮಗೆ ಕಳಿಸ್ತಾರೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಹತ್ರ ಬಂದ ಅಫಿಷಿಯಲ್ ಆದ ಮಾಹಿತಿ ಕೂಡ ಆಗಿರ್ತದೆ. ಇಪ್ಪತ್ತೇಳನೇ ತಾರೀಕಿನಂದು ಬಂದಿರ್ತದ. ಹಾಗಿದ್ರೆ ಏನೈತಪ್ಪ ಇದ್ರ ಮೇಲೆ ಅಂತ ಅಂತ ನೋಡೋದಾದ್ರೆ ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು, ನಿಮಗೆ ಇಲ್ಲೇ ಕೂಡ ಕೊಟ್ಟಿದ್ದಾರೆ ಸಹನಾ ಶಕ್ತಿ ಪರೀಕ್ಷೆ ನಡೆಸುವ ಕುರಿತು. ಹಾಗಿದ್ರೆ ಇಲ್ಲಿ ನೋಡಿದರೆ ಒಂಬೈನೂರ ಮೂವತ್ತೈದು ಕಿರಿಯ ಪವರ್ ಮ್ಯಾನ್ ಅಂದರೆ BESCOMಲ್ಲಿ ಖಾಲಿ ಇರೋದು ಇವು. ಹುದ್ದೆಯ ನೇಮಕಾತಿಯ ಉಲ್ಲೇಖದಲ್ಲಿ ಉದ್ಯೋಗ ಪ್ರಕಟಣೆಯ ಹೊರಡಿಸಲಾಗಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಎಸ್ ಎಸ್ ಎಲ್ ಸಿ ಅಂಕಗಳ ಆಧಾರದ ಮೇಲೆ ಒನ್ ರಷ್ಟು ಫೈವ್ ಲಿಸ್ಟನ್ನು ಪ್ರಕಟ ಮಾಡಿತ್ತು. ಇವು ಬಂದು ಫಿಸಿಕಲ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟಾಗಿರ್ತದೆ. ಹಾಗಿದ್ದರೆ ಆ ಅಭ್ಯರ್ಥಿಗಳಿಗೆ ಸಂಬಂಧಿಸಿದಂತೆ ಅಂದ್ರೆ ಒನ್ ರಷ್ಟು ಫೈವ್ಗೆ ಆಯ್ಕೆಯಾದ ಅಭ್ಯರ್ಥಿಗಳು ಎಷ್ಟಪ್ಪ ಅಂದ್ರೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಅಭ್ಯರ್ಥಿದು ಫಿಸಿಕಲ್ ಇರ್ತದೆ ರೀ ನಿಮ್ದು ಇವಾಗ ಸದ್ಯಕ್ಕೆ, ತಿಳಿತಲ್ಲ. ಹಾಗಿದ್ರೆ ಅದಕ್ಕೆ ಸಂಬಂಧಿಸಿದಂತೆ ಫಿಸಿಕಲ್ ಯಾವಾಗ ನಡೀತದಪ್ಪ ಅಂದ್ರೆ ಒಂಬತ್ತು ಆರು ಎರಡು ಸಾವಿರ ಇಪ್ಪತ್ತೈದರಿಂದ ಹನ್ನೆರಡು ಆರು ಎರಡು ಸಾವಿರ ಇಪ್ಪತ್ತೈದರವರೆಗೆ, ಅಂದರೆ ನಾಲ್ಕು ದಿನಗಳವರೆಗೆ ನಿಮ್ಮದು ಫಿಸಿಕಲನ್ನು ಕಂಡಕ್ಟನ್ನು ಮಾಡ್ತಾರೆ. ಒಟ್ಟು ಎಷ್ಟು ಜನ ಅದಾರ? ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದು ಜನದ್ದು. ಹಾಗಿದ್ದರೆ ಯಾವ ಗ್ರೌಂಡ್ನಲ್ಲಿ ಮಾಡ್ತಾರಪ್ಪ ಅಂತೇಳಿ ಅದನ್ನು ಸಂಪೂರ್ಣ ಮಾಹಿತಿ ಕೂಡ ಕೊಟ್ಟಿರ್ತಾರೆ. ಯಾಕಂದ್ರೆ ಗ್ರೌಂಡ್ ಕೂಡ ಖಾಲಿ ಇರಬೇಕು ಆ ಸಮಯದಲ್ಲಿ, ಅದನ್ನು ಕೂಡ ಕೊಟ್ಟಿರ್ತಾರೆ. ಎಲ್ಲೆಲ್ಲಿ ನಡೀತಾ ಅಂತ ಡೈರೆಕ್ಟಾಗಿ ನೋಡ್ಕೊಂಬಿಡೋಣ.
ಸ್ನೇಹಿತರೆ, ಒಟ್ಟು ಐದು ಗ್ರೌಂಡನ್ನು ಚಾಯ್ಸ್ ಮಾಡ್ಯಾರ್ರಿ ಅವರು. ಐದು ಗ್ರೌಂಡ್ನ್ಯಾಗ ನಡೀತಾವು. ಹಾಗಿದ್ರೆ ಒಂದನೇದ್ದು Y Y M C A ಕ್ರೀಡಾಂಗಣ, ನೃಪತುಂಗ ರಸ್ತೆ, ಇದು ಬೆಂಗಳೂರಲ್ಲಿ ಇರ್ತದ, ಅಲ್ಲಿ ನಡೀತದ. ಇಲ್ಲಿ ಕೂಡ ಕೊಟ್ಟಿರ್ತಾರೆ ಸನಶಕ್ತಿ ಇಂಜಿನಿಯರ್ ಯಾರು ನಡೆಸ್ಬೇಕ್ರಿ ಫಿಸಿಕಲ್ ಅನ್ನೋದು ಮಾಹಿತಿ ಕೂಡ ಕೊಟ್ಬಿಟ್ಟಾರ್ರಿ. ಆ್ಯಕ್ಚುಲಿ ಇದನ್ನು ಬಿಡಬಾರದಿತ್ತವರು, ಬಿಡೋದ್ರಿಂದ ಸ್ವಲ್ಪ ಇದು ಆಗ್ತದೆ ಆದರೂ ಬಟ್ ಮಾಹಿತಿನ ಕೂಡ ಅವರಿಗೆ ನೀಡಲಿ ಅಂತೇಳಿ ಕೊಟ್ಟಾರ. ಅದು ಕೂಡ ಇಲ್ಲಿ ಹೊರ ಬಂದಿರ್ತದ. ಇನ್ನು ಅದೇ ರೀತಿ ಇನ್ನೊಂದು ಎಲ್ಲಿರ್ತದಪ್ಪ ಅಂದ್ರೆ ಮೈಸೂರು ರಸ್ತೆಗೆ ಇರ್ತದ. ಪೊಲೀಸ್ ಗ್ರೌಂಡ್, ಇದು ಸಿರ್ಸಿ ಸರ್ಕಲ್ ಅಂತ ಇರ್ತದ, ಅಲ್ಲಿ ಕೂಡ ನಡೆಸ್ತಾರೆ. ನಾ K S R P ground, ನಾಲ್ಕನೇ ಬೆಟಾಲಿಯನ್ ಗ್ರೌಂಡು, ಸಾಕಷ್ಟು ಸಾರಿ ಫಿಸಿಕಲ್ ನಡತ್ರಿ ಪೊಲೀಸ್ದು. ಅದೇ ಗ್ರೌಂಡ್ನ್ಯಾಗ ಕೋರಮಂಗಲದಾಗ ಎಲ್ಲಿ ಏನೈತಲ್ಲ ಅಲ್ಲೇ ನಿಮ್ಮದು ಈಗ ಫಿಸಿಕಲ್ ಕೂಡ ಇರ್ತಾವ. ಇನ್ನು ಅದೇ ರೀತಿ ಕೃಷಿ ವಿಶ್ವವಿದ್ಯಾಲಯ ಹೆಬ್ಬಾಳದಲ್ಲಿರೋದು, ಅಲ್ಲಿ ಒಂದು ಗ್ರೌಂಡ್ ಐತಿ, ಅಲ್ಲಿ ಕೂಡ ಫಿಸಿಕಲ್ ಕಂಡಕ್ಟ್ ಮಾಡ್ತಾರೆ. ಇನ್ನು ಜ್ಞಾನ ಭಾರತಿ ಕ್ಯಾಂಪಸ್ನಲ್ಲಿ ಬೆಂಗಳೂರಲ್ಲಿ ಕೂಡ ವಿಶ್ವವಿದ್ಯಾಲಯ ಇರ್ತದೆ, ಅಲ್ಲಿ ಕೂಡ ನಿಮ್ಮದು ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಸ್ನೇಹಿತರಲ್ಲಿ ನಿಮಗೆ ಮೇನಾಗಿ ಗೊತ್ತಿರಬೇಕಾಗಿದ್ದು ಏನಪ್ಪ ಅಂದ್ರೆ ನಿಮ್ಮದು ಫಿಸಿಕಲ್ ಯಾವಾಗ ನಡೀತದ? ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಒಟ್ಟು ನಾಲ್ಕು ದಿನಗಳವರೆಗೆ ನಿಮ್ಮದು ಫಿಸಿಕಲನ್ನು ಕಂಡಕ್ಟ್ ಮಾಡ್ತಾರೆ. ಸ್ನೇಹಿತರೆ, ಪ್ರತಿಯೊಬ್ಬರು ಕೇಳಾಕತ್ತಿದ್ದೆ BESCOMದು BESCOMದು ಯಾಕಪ್ಪ ಅಂದ್ರೆ BESCOMಗೆ ಸಂಬಂಧಿಸಿದಂತೆ ನಾಲ್ಕು ಸಾವಿರದ ಆರುನೂರ ಎಪ್ಪತ್ತೈದಕ್ಕಿಂತ ಅಭ್ಯರ್ಥಿಗಳು ಫಿಸಿಕಲನ್ನು ಕಂಡಕ್ಟಿಗೆ ಅಟೆಂಡ್ ಆಗ್ತಾರೆ ರೀ. ಸ್ನೇಹಿತರೆ, ಮುಂದಿನ ವಿಡಿಯೋದಲ್ಲಿ ಇದಕ್ಕೆ ಸಂಬಂಧಿಸಿದಂತೆ ಡಾಕ್ಯುಮೆಂಟ್ಸ್ ಎಲ್ಲ ಏನೇನು ಬೇಕು, ಯಾವ ರೀತಿ ಫಿಸಿಕಲ್ ಇರ್ತದೆ ಆಲ್ರೆಡಿ ಎಲ್ಲ ಹೇಳಿದ್ವಿ. ಆದರೂ ಕೂಡ ಏನಾದರೂ ಹೊಸ ಅಪ್ಡೇಟ್ ಬಂದರೂ ಕೂಡ ವಿಡಿಯೋ ಮಾಡಿ ತಿಳಿಸ್ತೀವಿ. ಪ್ರತಿನಿತ್ಯದ ಅಪ್ಡೇಟ್ಗಾಗಿ ನಮ್ಮ ವಾಟ್ಸಪ್ ಗ್ರೂಪ್ ಮತ್ತು ಟೆಲಿಗ್ರಾಮ್ ಗ್ರೂಪ್ಗೆ ಮತ್ತು ಮತ್ತು ನಮ್ಮ ಚಾನಲ್ಗೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡ್ರಿ. ಮತ್ತೆ ಮುಂದಿನ ವಿಡಿಯೋದಲ್ಲ ಸಿಗೋಣ್ರಿ. ಧನ್ಯವಾದ ರೀ.